ರೋಡ್ ಇದೆ, ನಡ್ಕೊಂಡು ಹೋಗುವಂಥದ್ದು.
ಎಂತ ಮಾಡ್ತಲೆ ಮಗ ಅದು?
ಕಪ್ಪು ಬಣ್ಣದ ಹುಳ ದೀಪ ಹಚ್ಚಿದ್ರೆ ಅಲ್ಲೇ ಬರೋದು, ಅಲ್ಲಿ ಮಾತ್ರ ತುಂಬ ಕಷ್ಟ ಆಗ್ಬಿಡ್ತು. ಅತ್ತೆ ಇಲ್ಲಿ ಹಲಸಿನ ಹಣ್ಣು ಕಟ್ ಮಾಡ್ತಾ ಇದ್ದಾರೆ.
ಸಣ್ಣ ಕರು ಬೇಕಡ.
ನಮಸ್ತೆ, welcome back to Kushi vlogs. ಸಂಜೆ ಸಮಯ ನಾನು ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಹಿಂದಿನ ವಿಡಿಯೋದಲ್ಲಿ ನೋಡಿದ್ರಿ, ನಾವು ಹಲಸಿನಕಾಯಿ ಚಿಪ್ಸ್ ಎಲ್ಲ ಮಾಡಿದ್ವಿ. ಹಾಗೆ ಸಂಜೆ ಇವಾಗ ವಾಕಿಂಗ್ ಹೊರಟಿದ್ದೀವಿ. ಈ ಒಂದು ತಂಪಾದ ಗಾಳಿಯಲ್ಲಿ ಈ ಹಸಿರಿನ ಮಧ್ಯೆ ವಾಕಿಂಗ್ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಒಂಥರ ದಟ್ಟ ಅರಣ್ಯ ಇಲ್ಲಿ. ನನ್ನ ಅಮ್ಮನ ಮನೆ ಸೈಡ್ಗಿಂತನೂ ಕೂಡ ಈ ಕಡೆ ಈ ಥರ ತುಂಬಾ ದಟ್ಟ ಅರಣ್ಯ ಅಂತ ಹೇಳ್ಬೋದು. ಈ ಒಂದು ಪ್ರಕೃತಿ ಮಧ್ಯೆ ವಾಕಿಂಗ್ ಮಾಡುವಾಗ ಇಲ್ಲಿ ಹೇಗಿರುತ್ತೆ ಅನ್ನೋದನ್ನು ನಿಮಗೂ ಕೂಡ ತೋರಿಸ್ತೀನಿ. ಹಾಗೆ ನಮ್ಮ ಚಾನಲ್ಗೆ ಹೊಸಬ್ರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಈ ಥರ ನಾವು ವಾಕಿಂಗ್ ಹೋದಾಗ ದಾರಿಯುದ್ದಕ್ಕೂ ನಮಗೆ ಕಾಣಸಿಗೋದೇನು ಅಂದರೆ ಕರಿಬೇವಿನ ಸೊಪ್ಪು. ತುಂಬ ಚೆನ್ನಾಗಿ ಬೆಳ್ಕೊಂಡಿರುತ್ತೆ, ಅತ್ಯಂತ ಪರಿಮಳ ಭರಿತವಾಗಿರುತ್ತೆ. ಇದನ್ನು ನೋಡಿದಾಗ ಒಂದು ಸ್ವಲ್ಪ ಕಿತ್ಕೊಂಡು ಹೋಗಿ ಸಾಂಬಾರ್ಗೋ ಹುಳಿಗೋ ಒಗ್ಗರಣೆ ಹಾಕ್ಬಿಡೋಣ ಅಂತ ಅನಿಸುತ್ತೆ. ನಾನು ಊರಿಂದ ಬರಬೇಕಿದ್ರೆ ಸಾಕಷ್ಟು ತುಂಬಿಸ್ಕೊಂಡ್ ಬಂದಿರ್ತೀನಿ. ಇಲ್ಲಿ ತಂದು ಫ್ರಿಜ್ಜಲ್ಲಿ ಚೆನ್ನಾಗಿ ಇಟ್ಕೊಂಡ್ರೆ ಸುಮಾರು ಒಂದು ತಿಂಗಳುಗಳ ಕಾಲ ಅದು ಏನೂ ಕೂಡ ಆಗೋದಿಲ್ಲ. ಹಾಗೆ ಒಂದಷ್ಟು ಬಳಸ್ಕೊಂಡು ಚಟ್ನಿ ಪುಡಿ ಎಲ್ಲ ಮಾಡಿಟ್ಕೊಂಡಿರ್ತೀನಿ. ತುಂಬ ಚೆನ್ನಾಗಿ ಪರಿಮಳ ಭರಿತವಾಗಿರುತ್ತೆ ಇದು. ಹಾಗೆ ಇವಾಗ ತಾನೇ ಜೋರಾಗಿ ಮಳೆ ಬಂದು ನಿಂತಿರೋದ್ರಿಂದ ಇಲ್ಲಿಯ ವಾತಾವರಣ ತುಂಬ ಚೆನ್ನಾಗಿರುತ್ತೆ. ಹಾಗೆ ಸೊಳ್ಳೆ ಕೂಡ ಅಷ್ಟೇ ಕಚ್ಚುತ್ತೆ ಈ ಒಂದು ವಾತಾವರಣದಲ್ಲಿ. ಹಾಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಮನೆ ಮಧ್ಯದಲ್ಲಿದೆ, ನಾವು ಸುತ್ತಾಕು ಈ ಥರ ರೋಡ್ ಇದೆ, ನಡ್ಕೊಂಡು ಹೋಗುವಂಥದ್ದು. ಸಂಜೆ ಸಮಯ ಅತ್ತೆ ಅಂದ್ರೆಲ್ಲ ಒಂದು ರೌಂಡ್ ವಾಕ್ ಮಾಡ್ತಾರಂತೆ ಈ ಕಡೆ ಎಲ್ಲ. ಅಲ್ಲಲ್ಲಿ ಮನೆ ಇರುತ್ತಲ್ಲ, ಒಬ್ಬೊಬ್ಬರ ಹತ್ರ ಯಾರಾದ್ರು ಸಿಕ್ಕಿದ್ರೆ ಮಾತಾಡಿಕೊಂಡು ಸಂಜೆ ಒಂದು ರೌಂಡ್ ವಾಕಿಂಗ್ ಮಾಡ್ಕೊಂಬರ್ತೀವಿ ಅಂತ ಹೇಳ್ತಾ ಇದ್ರು. ಅನಗ ಬೆಳಗ್ಗೆಯಿಂದ ತುಂಬ ಓಡಾಡ್ತಾ ಇದ್ಲು, ಇವಾಗಲೂ ಕೂಡ ಸ್ವಲ್ಪ ನಡ್ಕೊಂಬಂದ್ಲು. ಆ ನಂತರ ನಡಿಯೋಕ್ಕಾಗಲ್ಲ ಅಂತ ಹೇಳಕ್ ಶುರು ಮಾಡಿದ್ಲು. ಹಾಗಾಗಿ ಅತ್ತೆ ಅಂದರು ಒಬ್ಬೊಬ್ಬರಾಗಿ ಎತ್ಕೊಳ್ತಾ ಇದ್ದಾರೆ. ಹಾಗೆ ನನ್ನ ವ್ಯೂವರೊಬ್ಬರು ಹೇಳ್ತಾ ಇದ್ರು ಇದು ಓಲ್ಡ್ vlogs ಅಂತ. ಹೌದು, ನನ್ನ ಊರಿನ vlogs ಅಲ್ಲಿಂದನೇ ನನಗೆ ಅಪ್ಲೋಡ್ ಮಾಡೋಕ್ಕಾಗಲ್ಲ. ನಾವು ಮೇ ಹದಿನೇಳಕ್ಕೆ ಹೋಗಿದ್ವಿ, ಆನಂತರ ಮೇ ಎಂಡಿಗೆ ಬಂದ್ವಿ. ಆ ಟೈಮ್ನಲ್ಲಿ ನಾನು ರೆಕಾರ್ಡ್ ಮಾಡಿರುವಂತಹ ವೀಡಿಯೋಗಳು ಇದು. ಆ ಟೈಮ್ನಲ್ಲಿ ತುಂಬ ಮಳೆ ಇತ್ತು ಅಲ್ಲಿ. ಹಾಗೆ ನನಗೆ ಅಲ್ಲಿಂದನೇ ಎಲ್ಲ ಅಪ್ಲೋಡ್ ಮಾಡೋಕ್ಕಾಗಲ್ಲ, ಇಂಟರ್ನೆಟ್ ಸಮಸ್ಯೆ ಎಲ್ಲ ಇರುತ್ತಲ್ವ, ಹಾಗಾಗಿ.
ಅಜ್ಜಿ ಕಲ್ ತಕೊಂಡೋಗಿ
ತಡಿ, ಅದನ್ನೇ ಕರಿತೀವಿ.
ಫ್ರಾಗ್ ಬೈಂದು.
ತಡಿ ತಡಿ, ಹೊರಗೆ ಹಾಕ್ತಿಲ್ಲ.
ಎಂತ ಮಾಡ್ಲ ಮಗ ಅದು? ಹ್ಮ್ ಗೆಲ್ತದೆ, ಎಂತ ಮಾಡ್ಲ? ಹೋಗ್ತದೆ, ಅಜ್ಜ ಹಿಡ್ಕೊಂಡು ಹೋಗ್ತದೆ. ಬಾ ನಾ ಕೈ ನೋಡ್ಕೊ.
ಫ್ರಾಗ್ ಬೈಂದು.
ಕಾಂಜಿ ಎಲ್ಲ ಹೌದ್ಲ ಅದು.
ಮನೆಗೆ ಬರೋ ಅಷ್ಟೊತ್ತಿಗೆ ಹಾಲಲ್ಲಿ ಕಪ್ಪೆ ಬಂದ್ಬಿಟ್ಟಿತ್ತು. ಹಾಗಾಗಿ ಅನಗ ಫ್ರಾಗ್ ಫ್ರಾಗ್ ಅಂತ ಹೇಳ್ತಾ ಇದ್ಲು. ಅವಳಿಗೆ ಮನೆ ಒಳಗಡೆ ಎಲ್ಲ ಈ ಥರ ಎಲ್ಲ ನೋಡಿ ಅಭ್ಯಾಸ ಇಲ್ವಲ್ಲ, ಸ್ವಲ್ಪ ಭಯ ಬೀಳ್ತಾಳೆ. ಹಾಗೆ ಮತ್ತೊಂದು ರೀತಿಯ ಹುಳ ಬರುತ್ತೆ ಈ ಒಂದು ಸಂದರ್ಭದಲ್ಲಿ, ಕಪ್ಪು ಬಣ್ಣದ ಹುಳ, ಅದಕ್ಕೆ ಕಟ್ಟೆ ವಾಡ್ಲು ಅಂತ ಹೇಳ್ತೀವಿ. ಇದು ಈ ಒಂದು ಬೇಸಿಗೆ ಕಳೆದು ಮಳೆಗಾಲ ಇನ್ನೇನು ಬರುತ್ತೆ ಅನ್ನೋ ಸಂದರ್ಭದಲ್ಲಿ ತುಂಬಾನೇ ಸಂಜೆ ಸಮಯಕ್ಕೆ ಬಂದ್ಬಿಡುತ್ತೆ. ಅಡಿಗೆ ಎಲ್ಲ ಮಾಡುವಾಗೆಲ್ಲ ತುಂಬ ಕಷ್ಟ ಆಗುತ್ತೆ. ಒಂದು ಬೆಳಕು ಹಾಕೋ ಹಾಗಿಲ್ಲ, ದೀಪ ಹಚ್ಚಿದ್ರೆ ಅಲ್ಲೇ ಬರೋದು, ಸಿಕ್ಕಾಪಟ್ಟೆ ಜಾಸ್ತಿ ಬರುತ್ತೆ ಅದು. ಅದೇನಾದರೂ ಕಿವಿಯೊಳಗೆಲ್ಲ ಹೊಕ್ಕಿದ್ರೆ ತುಂಬಾ ಕಷ್ಟ. ಮತ್ತು ರಾತ್ರಿ ಮಲಗಿದಾಗ ಮೈ ಮೇಲೆಲ್ಲ ಬರ್ತಾ ಇರುತ್ತೆ, ಊಟ ಮಾಡುವಾಗ ಬರ್ತಾ ಇರುತ್ತೆ, ಹಂಚಿನ ಮೇಲಿಂದ ಬೀಳ್ತಾ ಇರುತ್ತೆ. ಸೊ ಈ ಒಂದು ಹುಳ ತುಂಬ ಕಷ್ಟ ಕೊಡುತ್ತೆ. ಒಂದು ಒಂದು ಹದಿನೈದು ಇಪ್ಪತ್ತು ಅಥವಾ ಒಂದು ತಿಂಗಳುಗಳ ಕಾಲ ದಿನಾ ಸಂಜೆ ಬರ್ತಾ ಇರುತ್ತೆ ಅದು. ನಾವು ಹೋದಾಗ್ಲೇ ಅದು ಜಾಸ್ತಿ ಆಗ್ಬಿಟ್ಟಿತ್ತು. ಅದು ಒಂಥರ ತುಂಬ ಕಷ್ಟ ಆಗ್ಬಿಡ್ತು ಈ ಸಲ. ಅನಗ ಅಂತೂ ಒಂಥರ ಮಾಡ್ತಾ ಇದ್ಲು, ಅವಳಿಗೆ ಹೇಸಿಗೆ ಆಗ್ತಾಯಿತ್ತು, ಭಯ ಆಗ್ತಾಯಿತ್ತು. ಮೇನಾಗಿ ಮಲ್ಕೊಂಡಾಗ ಮೈ ಮೇಲೆಲ್ಲ ಹರಿಯುತ್ತೆ ಅದು. ಅದೇನಾದರೂ ನಾವು ಅಪ್ಪಚ್ಚಿ ಆಗಿಬಿಟ್ರೆ ಅದು ಒಂಥರ ಆ್ಯಸಿಡ್ ಥರ ಬಿಡುತ್ತೆ, ಚರ್ಮನೇ ಸುಟ್ಟೋದಾಗ ಆಗುತ್ತೆ ಅಲ್ಲಿ. ಅಚ್ಯುತ್ ಅವ್ರಿಗೆ ಆಗಿತ್ತು ಹಾಗೆ ಈ ಸಲ. ಬೆಳಗ್ಗೆ ಸಮಯ ಇದು, ತಿಂಡಿ ತಿನ್ನೋ ಸಮಯ ಇದು. ನೆಕ್ಸ್ಟ್ ಡೇ ನಾನು ಬ್ಲಾಗ್ ಕಂಟಿನ್ಯೂ ಮಾಡ್ತಾ ಇರುವಂಥದ್ದು. ಮತ್ತು ತಿಂಡಿ ತಿನ್ನುವಾಗ ಎಲ್ಲ ಕೂಡ ಬರ್ತಾ ಇರುತ್ತಲ್ವ, ಆ ಸಂದರ್ಭದಲ್ಲಿ ಮಾತ್ರ ತುಂಬ ಕಷ್ಟ ಆಗ್ಬಿಡ್ತು. ನಾನು ಅಂದ್ಕೊಳ್ತಾ ಇದ್ದೆ, ನಮಗೆ ಈಗ ಒಂದು ನಾಲ್ಕು ದಿನ ಉಳ್ಕೊಂಡೋಗಿ ಅವ್ರಿಗೆ ಎಷ್ಟೊಂದು ಕಷ್ಟ ಆಗುತ್ತೆ, ಪಾಪ ಅಲ್ಲೇ ಇರೋರಿಗೆ ಎಷ್ಟೊಂದು ಸಂಜೆ ಸಮಯಕ್ಕಿಂತ ಮುಂಚೆನೇ ಅಡುಗೆ ಎಲ್ಲ ಮಾಡಿಟ್ಕೋಬೇಕು, ಲೈಟ್ ಆಫ್ ಮಾಡಿಕೊಂಡೇ ಇರಬೇಕು. ಆ ನಂತರ ಒಂದೇ ಒಂದು ಪಟ್ಟಂತ ಆನ್ ಮಾಡಿಕೊಂಡು ತಿಂಡಿ ಊಟ ಎಲ್ಲ ಮುಗಿಸ್ಕೊಂಡು ಆಫ್ ಮಾಡಿಬಿಡ್ಬೇಕು, ಇಲ್ಲಾಂದರೆ ತುಂಬ ಬರುತ್ತಲ್ವ. ಹೀಗೆಲ್ಲ ಸಮಸ್ಯೆ. ಇಲ್ಲಿ ಅಂತಲ್ಲ, ಈ ಒಂದು ಕೇರಿಯಲ್ಲಿ ತುಂಬ ಮನೆಗಳಿಗೆ ಈ ಒಂದು ಹುಳ ಬರುತ್ತಂತೆ. ಒಂದು ತಿಂಗಳುಗಳ ಕಾಲ ಬರುತ್ತೆ, ಆ ನಂತರ ಅದು ಅದ್ರ ಪಾಡಿಗೆ ಹೊರಟೋಗುತ್ತೆ, ಮತ್ತೆ ನೆಕ್ಸ್ಟ್ ಇಯರ್ ಬರುತ್ತೆ ಆ ಥರ. ಹಾಗೆ ತಿಂಡಿಗೆ ಬೆಳಗ್ಗೆ ಗರಿಗರಿಯಾದ ದೋಸೆ ಮತ್ತು ಮಾವಿನ ಹಣ್ಣು ಹಾಗೆ ಬಾಳೆಹಣ್ಣು ಹಾಕಿ ಒಂಥರ ಇದು ಪಾಯಸ ಥರ ಮಾಡಿದರು. ಹಾಗೆ ಬಾಜಿ, ಕಾಳು ಬಾಜಿ, ಹಾಗೆ ಚಾ ಜೊತೆ ನಾನು ತಿಂಡಿ ತಿಂದಿದ್ದಾಯಿತು. ತಿಂಡಿ ಊಟ ಸಂದರ್ಭದಲ್ಲೆಲ್ಲ ಒಂಥರ ತುಂಬ ಕ ಒಂಥರ ಕಷ್ಟ ಆಗುತ್ತೆ ಈ ಥರ ಹುಳುಗಳೆಲ್ಲ ಬಂದಾಗ. ಆದರೆ ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಹೋಗಲೇಬೇಕು. ನಾವು ಹುಟ್ಟಿದ ಜಾಗ ಅಲ್ವಾ, ಓಡೋಗೋಕ್ಕಾಗಲ್ಲ, ಏನಾದರೂ ಕೂಡ ಅದನ್ನು ಅಡ್ಜಸ್ಟ್ ಮಾಡ್ಕೊಂಡು ಹೋಗಲೇಬೇಕು. ಹಾಗೆ ಬೆಳಗ್ಗೆ ಸಮಯದಲ್ಲಿ ಒಂದಷ್ಟು ಬಿದ್ದಿರುತ್ತೆ, ಗೋಡೆಗೆಲ್ಲ ಅಂಟ್ಕೊಂಡಿರೋದನ್ನೆಲ್ಲ ಪೊರ್ಕೆಯಲ್ಲಿ ತೆಗೆದು ಅದನ್ನು ಒಂದು ಮೊರದಲ್ಲಿ ಹಾಕಿ ಬಿಸಾಕುವಂಥದ್ದು.
ಹೋಗು, ಫಾಸ್ಟ್ ಹೋಗು. ಹಾ ಎಂತ ಇಲ್ಲ.
One, one, two, one, two, three, four, five.
ಆಯ್ ಇಂದು ಒಂದು ರೆಕ್ಕೆ ಬಿಸಿದೇ ಇಲ್ಲ ಇಲ್ಲ ಇದರಲ್ಲಿ.
Five. ಏಕೆ ಬಿತ್ತು?
ಅದು ಉಳಿಸಿ ಇತ್ತು.
ದೋಸೆ ತಿಂದಾದ್ಮೇಲೆ ಅಚ್ಯುತ್ ಅವರು, ಅನಘ ಮತ್ತು ಚಿಕ್ಕ ಮಾವ ಎಲ್ಲ ಇಲ್ಲಿ ನವಿಲು ನೋಡೋದಕ್ಕೆ ಬಂದಿದ್ದಾರೆ. ಇದು ನಮ್ಮನೆದೇ ಗದ್ದೆ. ಗದ್ದೆಯಲ್ಲಿ ಸಾಕಷ್ಟು ನವಿಲುಗಳು ಬರುತ್ತೆ. ಕೆಲವೊಂದು ಗರಿ ಬಿಚ್ಕೊಂಡಿರುತ್ತೆ. ಅದು ಹತ್ತಿರದಿಂದ ತೆಗಿಯೋಕ್ಕಾಗಲ್ಲ, ದೂರದಿಂದ ಚೆನ್ನಾಗಿ ಕಾಣೋದಿಲ್ಲ. ಮತ್ತೆ ಇವಾಗ ಇವ್ರು ಹೊರಗಡೆ ಹೊರಟಿದ್ದಾರೆ.
ಈ ಪಚ್ಚ
ಹೊರಗಡೆ ಹೋಗಿ ಬಂದಾದಮೇಲೆ ಮಧ್ಯಾಹ್ನ ಇವಾಗ ಸ್ನಾನ ಎಲ್ಲ ಮಾಡಿಕೊಂಡು ಅನಘ ರೆಡಿ ಆಗ್ತಾ ಇರುವಂಥದ್ದು. ಅವಳಿಗೆ ಹೇರ್ ಸ್ಟೈಲ್ ಅಂತೂ ಸರಿ ಆಗಲೇಬೇಕು. ಕೂದಲು ಹೇ ಒಂದು ಚೂರು ಕೂಡ ಹೆಚ್ಚು ಕಮ್ಮಿ ಆಗಬಾರ್ದು. <laughs> ಒಂದು ಸ್ವಲ್ಪ ಇದಾಯಿತು ಅಂದರೆ ಮತ್ತೆ ಮತ್ತೆ ಬಾಚ್ಕೊಂಡು ಇದು ಮಾಡ್ತಾಳೆ. ಬೆಂಗಳೂರಲ್ಲಾದರೆ ನಮ್ಮ ಕಬೋರ್ಡ್ಗೆ ಮಿರರ್ ಇರುತ್ತಲ್ಲ, ಇಲ್ಲಿ ಹಾಗಲ್ಲ. ಇಲ್ಲೇನಾದರೂ ಒಂದು ಚಿಕ್ಕ ಮಿರರ್ ತೊಗೊಂಡಾದರೂ ಅವಳು ಕುತ್ಕೊಂಡು ಹೇರ್ ಬಾಚ್ಕೊ ಅಂದರೆ ಕೂದಲ ಬಾಚ್ಕೊಳ್ತಾ ಇರ್ತಾಳೆ. ಅದು ಒಂದು ಅವಳು ಸ್ವಲ್ಪ ಹೊತ್ತು ಸಮಯ ನನಗೆ ತಲೆ ಬಿಸಿ ಇರೋದಿಲ್ಲ. ಅವಳು ಹೇರ್ ಸ್ಟೈಲ್ ಮಾಡ್ಕೊಳ್ಳೋಕೆ ಶುರು ಮಾಡಿದ್ಲು ಅಂದರೆ ನನಗೊಂದು ಸ್ವಲ್ಪ ಬಿಡುವು ಸಿಗುತ್ತೆ, ಎಷ್ಟೊತ್ತಿಗೂ ಸರಿಯಾಗೋದಿಲ್ಲ. ಅದೇ ವಿಡಿಯೋ ಮಾಡ್ತಾ ಇದ್ದೆ.
ಅತ್ತೆ ಇಲ್ಲಿ ಹಲಸಿನ ಹಣ್ಣು ಕಟ್ ಮಾಡ್ತಾ ಇದ್ದಾರೆ. ನಮ್ಮ ಕಡೆ ಈ ಮೆತ್ತಗಿರೋ ಹಣ್ಣಿಗೆ ಹಲಸಿನ ಹಣ್ಣು ಅಂತ ಹೇಳೋದು. ಗಟ್ಟಿ ಸೊಳೆ ಈ ಕಡೆ ಎಲ್ಲ ಸಿಗುತ್ತಲ್ಲ ಹಲಸಿನ ಹಣ್ಣು ಅಂತ, ಅದಕ್ಕೆ ನಾವು ಬಕ್ಕೆ ಹಣ್ಣು ಅಂತ ಹೇಳ್ತೀವಿ. ಇದೊಂಥರ ಮೆತ್ತಗಿರುತ್ತೆ, ಗಂಟ್ಲಲ್ಲಿ ಸಿಕ್ಕಾಕೊಳ್ಳೋ ಥರ ಆಗುತ್ತೆ ಇದು. ಬಟ್ ತುಂಬ ಸಿಹಿ ಇದು, ತುಂಬಾ ಸಿಹಿ ಮತ್ತು ಕಟ್ ಮಾಡೋಕ್ಕೆ ಕೂಡ ತುಂಬ ಈಸಿ. ಒಂದು ಸಲ ಹಿಂಗೆ ಒಂಚೂರು ಮಾರ್ಕ್ ಮಾಡಿಕೊಂಡು ಎಳೆದ್ರೆ ಆಯಿತು, ಬಂದುಬಿಡುತ್ತೆ.
ಹ್ಞೂ ಹಲಸಿನ.
ಹಲಸು ಸ್ವೀಟ್ ಇದು.
ಹ್ಞೂ
ಇದು ಹಲಸಿನ ಹಣ್ಣು ಎಷ್ಟು ಸ್ಮೂತಾಗಿರುತ್ತೆ ಇದು. ಅಂದರೆ ನಮ್ಮ ಕಡೆ ಹಲಸು ಬಕ್ಕೆ ಇದಿರುತ್ತೆ, ಅಂದರೆ ವ್ಯತ್ಯಾಸ ಇರುತ್ತೆ. ಹಲಸು ಅಂದರೆ ಈ ಥರ ಮೆದುವ, ತುಂಬ ಸ್ಮೂತ್ ಅದು. ಬಕ್ಕೆ ಅಂದರೆ ಮಾಮೂಲಿ ನಾವು ಬೆಂಗಳೂರಲ್ಲೆಲ್ಲ ಹಲಸಿನ ಹಣ್ಣು ಅಂತ ತಿಂತೀವಲ್ಲ, ಅದು ಗಟ್ಟಿ ಇರೋದು. ಮತ್ತು ಇದನ್ನು ಒಂದೇ ಸಲ ಹಿಂಗೆ ಸ್ವಲ್ಪ ಒಂದು ಮಾರ್ಕ್ ಮಾಡಿಕೊಂಡು ಓಪನ್ ಮಾಡಿದ್ರೆ ಆಯಿತು, ಅಷ್ಟು ಸ್ಮೂತ್ ಇರುತ್ತೆ ಇದು.
ದೋಸೆ.
ಹಲಸಿನ ಹಣ್ಣಿನ ಕಡುಬು, ಮುಳುಕ, ದೋಸೆ, ಸಿಹಿ ಪದಾರ್ಥ ಮಾಡ್ಬೋದು ಅಲ್ವತ್ತೆ?
ಹ್ಞೂ
ಹಲಸಿನ ಹಲಸಿನ ಹಣ್ಣಿನ ಕಡುಬು ಮೇನು ಅಲ್ಲ?
ಹ್ಞೂ ಹಲಸಿನ ಕಡುಬು.
ಹ್ಞೂ ಹಲಸಿನ ಹಣ್ಣು, ಹಲಸಿನ ಹಣ್ಣು ಎಷ್ಟು ಇದು ಸ್ವೀಟಾಗಿರುತ್ತಲ್ಲ ಅದು, ತುಂಬ ಸಿಹಿ.
ಹ್ಞೂ ಸ್ವೀಟ್.
ಹ್ಞೂ
ವಾಹ್, ಸೂಪರ್.
ಯಾಕೆ ಅಂತ ನಿಂಬೆಹಣ್ಣಿನ ರಸ, ಚಿಟ್ಮೆಣಸು ನುಗ್ಕೊಂಡು ಹಚ್ಕೊಂಡು ತಿಂತಲ್ಲ.
ಹ್ಞೂ ಹ್ಞೂ ಹಚ್ಕೊಂಡು ತಿಂತ, ಉಪ್ಪಿನಕಾಯಿ ಹಚ್ಕೊಂಡು ತಿಂತ.
ಹಲಸಿನ ಹಣ್ಣು, ಬಕ್ಕೆ ಹಣ್ಣು ಸೀಸನ್ನು ತುಂಬಾ ಇರುತ್ತೆ ಇವಾಗ. ಹಾಗಾಗಿ ಜಾಸ್ತಿ ಇರೋದನ್ನೆಲ್ಲ ದನಗಳಿಗೆ ಕೊಡ್ತಾರೆ. ಅತ್ತೆ ಹಲಸಿನ ಹಣ್ಣು ತೊಗೊಂಡೋಗಿ ದನಕ್ಕೆ ಕೊಡ್ತಾ ಇದ್ದಾರೆ. ಅದು ತುಂಬ ಇಷ್ಟ ಅಂತೆ. ಬೀಜ ಏನು ಮಾಡ್ತಾರೆ ಅಂತ ಕೇಳಿದೆ, ಬೀಜನೂ ನುಂಗ್ತಾರಂತೆ ದನಗಳು. ಆ ಸಿಪ್ಪೆನೂ ತಿಂತ್ವಾ? ಅದೇ ಪುಟ್ಟಿ ಪುಟ್ಟಿ ಚೆನ್ನ.
ಸಣ್ಣ ಕರು ಬೇಕಡ ಅದ್ರ ಕಲ್ ತಿಂಬ್ಲ ಹೋಗ್ತಾ ಅನ್ಸನ್.
ಹ್ಮ್. ಇಲ್ಲವೇ ಅದು.
ಅನಗ ಮಾತ್ರ ಈ ಸಲ ಹೊರಗಡೆ ಹೋಗೋದು ಹೊರಗಡೆ ಹೋಗೋದು ಹೊರಗಡೆ ಹೋಗ್ತಾ ಅವಳು ತುಂಬ ಎಂಜಾಯ್ ಮಾಡಿದ್ದಾಳೆ. ಮಳೆಯಲ್ಲಿ ಈ ಥರದ್ದೆಲ್ಲ ಯಾವಾಗೂ ಅನುಭವ ಸಿಗ್ತಾ ಇರಲಿಲ್ಲ. ಸೊ ಹಾಗಾಗಿ ಈ ಸಲ ಅವಳಿಗೆ ಛತ್ರಿ ಹಿಡ್ಕೊಂಡು ಮಳೆಯಲ್ಲಿ ಹೋಗೋದು ಎಲ್ಲ ಅನುಭವ ಕೂಡ ಸಿಕ್ತು.
ಅದೇ ನಿಂಗೊಂದು ಮುತ್ತು ಕೊಡ್ತಾ ಎನ್ಸದು.
ಕಿಟ್ಟು.
ಹಾ.
ಅನಗಂಗಂತೂ ಈ ಮುದ್ದಾದ ಕರು ನೋಡಿ ತುಂಬಾ ಖುಷಿ ಆಗ್ತಾ ಇತ್ತು. ಎಷ್ಟು ಕ್ಯೂಟಾಗಿ ಚಿಕ್ಕದು ಅದು ಕರು. ಸೊ ಅನಗ ಅದನ್ನು ಮುಟ್ತಾ ಇದ್ಲು, ಆಟ ಆಡ್ಕೊಂಬರ್ತಾ ಇದ್ಲು. ಸೊ ಮಕ್ಳಿಗೆ ಒಂಥರ ಇಷ್ಟ ಅಲ್ವಾ. ಸೊ ಇಷ್ಟು ಹೇಳ್ತಾ ಇವತ್ತಿನ ಒಂದು ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ಹಳ್ಳಿ ವಿಡಿಯೋಂದಿಗೆ ಮತ್ತೆ ಭೇಟಿಯಾಗೋಣ. ಇವತ್ತಿನ ವಿಡಿಯೋಗಳು ಇಷ್ಟ ಆಗ್ತಾ ಇದ್ದರೆ ಒಂದು ಲೈಕ್ ಮಾಡಿ, ಹಾಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮಸ್ಕಾರ.